ನೀ ಪಾಲಿಸೋ ಗುರುರಾಯ ಎನ್ನ ಕಾಪಾಡು ಈಗ ಮಹರಾಯ. ನೀ ಪಾಲಿಸೋ ಗುರುರಾಯ ಎನ್ನ ಕಾಪಾಡು ಈಗ ಮಹರಾಯ. ಭೂಪತಿ ನೀಯನ್ನ ಆಪದ್ಬಾಂಧವ ಶ್ರೀಪತಿ ಪದ ಪ್ರಿಯ ಈ ಪರಿಮಾಡದೆ. ಭೂಪತಿ ನೀಯನ್ನ ಆಪದ್ಬಾಂಧವ ಶ್ರೀಪತಿ ಪದ ಪ್ರಿಯ ಈ ಪರಿಮಾಡದೆ. ನೀ ಪಾಲಿಸೋ ಗುರುರಾಯ ಎನ್ನ ಕಾಪಾಡು ಈಗ ಮಹರಾಯ. ಭೂಪತಿ ನೀಯನ್ನ ಆಪದ್ಬಾಂಧವ ಶ್ರೀಪತಿ ಪದ ಪ್ರಿಯ ಈ ಪರಿಮಾಡದೆ. ನೀ ಪಾಲಿಸೋ ಗುರುರಾಯ. ಪಾಪಿಗಳೊಳಗೆ ಹಿರಿಯನು ನಾ ನಿಷ್ಪಾಪಿಗಳ ರಸೆ ಗುರುರಾಯ. ಪಾಪಿಗಳೊಳಗೆ ಹಿರಿಯನು ನಾ ನಿಷ್ಪಾಪಿಗಳ ರಸೆ ಗುರುರಾಯ. ಅಪರ ಜನುಮದಿ ಬಂದಿಹ ತಾಪತ್ರಯ ಕಳಿ ಮಹರಾಯ. ಅಪರ ಜನುಮದಿ ಬಂದಿಹ ತಾಪತ್ರಯ ಕಳಿ ಮಹರಾಯ. ನೀ ಪಾಲಿಸೋ ಗುರುರಾಯ ಎನ್ನ ಕಾಪಾಡು ಈಗ ಮಹರಾಯ. ದೀನರ ಒಳಗೆ ದೀನನು ನಾನೈ ದಾನಿಗಳ ರಸೆ ಗುರುರಾಯ. ದೀನರ ಒಳಗೆ ದೀನನು ನಾನೈ ದಾನಿಗಳ ರಸೆ ಗುರುರಾಯ. ಜ್ಞಾನವು ಇಲ್ಲದೆ ನಾನು ನನ್ನದೆಂದು ಹೀನಮತ್ಯಾದೆನು ಮಹರಾಯ. ಜ್ಞಾನವು ಇಲ್ಲದೆ ನಾನು ನನ್ನದೆಂದು ಹೀನಮತ್ಯಾದೇನೋ ಮಹರಾಯ, ನೀ ಪಾಲಿಸೋ ಗುರುರಾಯ ಎನ್ನ ಕಾಪಾಡು ಈಗ ಮಹರಾಯ, ನೀ ಪಾಲಿಸೋ ಗುರುರಾಯ. ನೀಚರ ಒಳಗೆ ನೀಚನೋ ನಾನು, ಪಾಪ ಮೋಚನೆ ಮಾಡೋ ಗುರುರಾಯ. ನೀಚರ ಒಳಗೆ ನೀಚನೋ ನಾನು, ಪಾಪ ಮೋಚನೆ ಮಾಡೋ ಗುರುರಾಯ. ಯೋಚನೆ ಇಲ್ಲದೆ ಅನ್ಯರನು ದಿನ ಯಾಚಿಸಿ ಕೆಟ್ಟೆನೋ ಮಹಾರಾಯ. ಯೋಚನೆ ಇಲ್ಲದೆ ಅನ್ಯರನು ದಿನ ಯಾಚಿಸಿ ಕೆಟ್ಟೆನೋ ಮಹಾರಾಯ, ನೀ ಪಾಲಿಸೋ ಗುರುರಾಯ ಎನ್ನ ಕಾಪಾಡು ಈಗ ಮಹಾರಾಯ, ನೀ ಪಾಲಿಸೋ ಗುರುರಾಯ. ಅನ್ನವೂ ಇಲ್ಲದೆ ಅನ್ಯರ ಮನೆಯಲ್ಲಿ ಕುನ್ನಿಯಾದೆನು ಗುರುರಾಯ. ಅನ್ನವೂ ಇಲ್ಲದೆ ಅನ್ಯರ ಮನೆಯಲ್ಲಿ ಕುನ್ನಿಯಾದೆನು ಗುರುರಾಯ. ನಿನ್ನನೆ ನಂಬಿ ಅನ್ಯರ ಬೇಡೋದು ಘನ್ನತೆಯೇ ನಿನಗೆ ಮಹಾರಾಯ. ನಿನ್ನನೆ ನಂಬಿ ಅನ್ಯರ ಬೇಡೋದು ಗನ್ನತೆಯೇ ನಿನಗೆ ಮಹಾರಾಯ, ನೀ ಪಾಲಿಸೋ ಗುರುರಾಯ ಎನ್ನ ಕಾಪಾಡು ಈಗ ಮಹಾರಾಯ, ನೀ ಪಾಲಿಸೋ ಗುರುರಾಯ. ದಾತನೆ ನಿನ್ನ ಪೋತನು ನಾನು ಈ ರೀತಿಯ ಮಾಡ್ಪರೆ ಗುರುರಾಯ. ದಾತನೆ ನಿನ್ನ ಪೋತನು ನಾನು ಈ ರೀತಿ ಮಾಡ್ಪರೆ ಗುರುರಾಯ. ನೀತ ಗುರು ಜಗನ್ನಾಥ ವಿಠಲ ಪದ ದೂತನು ನೀನೇ ಮಹಾರಾಯ. ನೀತ ಗುರು ಜಗನ್ನಾಥ ವಿಠಲ ಪದ ದೂತನು ನೀನೇ ಮಹಾರಾಯ. ನೀತ ಗುರು ಜಗನ್ನಾಥ ವಿಠಲ ಪದ ದೂತನು ನೀನೆ ಮಹಾರಾಯ, ನೀ ಪಾಲಿಸೋ ಗುರುರಾಯ ಎನ್ನ ಕಾಪಾಡು ಈಗ ಮಹಾರಾಯ. ಭೂಪತಿ ನೀಯನ್ನ ಆಪದ್ಬಾಂಧವ ಶ್ರೀಪತಿ ಪದ ಪ್ರಿಯ ಈ ಪರಿಮಾಡದೆ ನೀ ಪಾಲಿಸೋ ಗುರುರಾಯ.